ಗುಡ್ಡನ ಹಿಂಗೆ ತೋರಿಸಿ ವಿಡಿಯೋ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಇದೃಷ್ಟ ಆತೋ ಏನೋ ಗೊತ್ತಿಲ್ಲ, ಬ ಅಷ್ಟು ಕಷ್ಟಪಟ್ಟಾರಿ. ಲಾಸ್ಟ್ ಸಾಯೋ ಮುಂಚೆ ಗುಡ್ಡು ಬಾ ಗುಡ್ಡು ಅನ್ನಂತಲೇ ಏನೋ ಹತ್ತಿ ಕೂತ. ಹೊಳ್ಳೆ ಲಾಸ್ಟ್ ಇಳಿಬೇಕಾದ್ರೆ ಭಾಳ ತ್ರಾಸ ಪಟ್ಕೊಂಡ.
ದಣಿವು ಪರ್ವತಕ್ಕೂ ಬೀಳೋ ಭಯವು.
Hi guys, welcome back to my YouTube channel Sisters Daily Vlogs. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಅನ್ಲಿಕ್ಕಿಂತ ಇದು ಇವತ್ತಿಂದು ವಿಡಿಯೋ ಇಷ್ಟು ಈ ಗುಡ್ಡನ ಹಿಂಗೆ ತೋರಿಸಿ ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿದ್ದಿಲ್ಲ. ಅವ್ನ ಬರ್ತಡೇ ದಿವಸ ವಿಡಿಯೋ ಮಾಡ್ಬೇಕು, ಹಂಗೆ ಚಂದ ರೆಡಿ ಮಾಡಿರ್ತಾರೆ ಅವನ್ನ, ಅವ ಕೇಕ್ ಕಟ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದಕ್ಕಿ. ಅವನ್ನ ಈ ಸ್ಥಿತಿ ಒಳಗೆ ನೋಡಿ ವಿಡಿಯೋ ಮಾಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿದ್ದಿದ್ದಿಲ್ಲ. ಹಿಂಗೆ ಆಗ್ತಾನಂತನೂ ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ. ಅದೇನೋ ಅವನಿಗೆ ದೃಷ್ಟ ಆತೋ ಏನೋ ಗೊತ್ತಿಲ್ಲ. ಬಂದಾಗ ಅಗದೀ ಪುಟ್ಟ ಕೂಸು, ಮೂರು ತಿಂಗಳದ ಕೂಸಿದ್ದಾರಿ. ಅಗಲ ಕಿವಿ, ಎಲಿ ಟೈಪ್ ಕಿವಿ ಮಾಡ್ಕೊಂಬಂದಿದ್ದ. ಎಲ್ಲಿ ನಾವಂತರೂ ಬಂದ ಕೂಡಲೇ ಎಷ್ಟು ಚಂದ ಅದಾನ್ರಿ, ಎಷ್ಟು ಚಂದ ಅದಾನ್ರಿ ಅಂತಂತಂದಿದ್ವಿ. ಮೂರು ತಿಂಗಳು ಕೂಸಿದ್ದ. ಈಗ ಇನ್ನೂ ಒಂದು ವರ್ಷವೂ ಆಗಿದ್ದಿಲ್ಲ ರೀ ಅವ. ಇನ್ನೂ ಒಂದು ವರ್ಷ ಆಗ್ಲಿಕ್ಕೆ ಇನ್ನೂ ಒಂದು ತಿಂಗಳು ಬಾಕಿ ಇತ್ತು. ಹನ್ನೊಂದು ತಿಂಗಳದವ ಇದ್ದ. ಹನ್ನೊಂದು ತಿಂಗಳು ನಡಿಲಿಕತ್ತಿದ್ದು ಅನ್ಸುತ್ತೆ. ಇವ್ನಿಗೆ ಆರಾಮಿರ್ಲಾರ್ದಾಗ ನೋಡಿ ಅನ್ನಿಸ್ತ್ರಿ, ಇನ್ನೊಮ್ಮೆ ಮೂಕ್ ಪ್ರಾಣಿನ ಒಟ್ಟು ಸಾಕಬಾರ್ದು ಅನ್ನಿಸ್ಬಿಡ್ತು. ಅಷ್ಟು ಕಷ್ಟಪಟ್ಟಾರಿ ಲಾಸ್ಟ್ ಸಾಯೋ ಮುಂಚೆ. ಅವ ಹೆಂಗಾಗಿತ್ತ ಅಂತಂದ್ರೆ ಅದೇನೋ ಲಂಗ್ಸ್ ಒಳಗೆ ಇನ್ಫೆಕ್ಷನ್ ಏನೋ ಆಗಿ ಗುಳ್ಳಾಗಿತ್ತಂತ. ಅವೆಲ್ಲ ದೊಡ್ಡ ದೊಡ್ಡ ಪಿಂಪಲ್ಸ್ ಎಲ್ಲ ಗಂಟ್ಲು ಒಳಗೆ ಆಗಿಬಿಟ್ಟಿತ್ತು. ಹೀಗಾಗಿ ಇನ್ಫೆಕ್ಷನ್ ಆಗಿ ಏನೋ ಆಗಿ ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಅನ್ನ ನೀರು ಎಲ್ಲ ಬಂದ್ ಮಾಡಿಬಿಡ್ತ್ರಿ ತಿನ್ನೋದು. ಒಂದು ನೀರು ಸತೆ ಕುಡ್ಲಿಕ್ಕೆ ಆಗ್ತಿದ್ದಿದ್ದಿಲ್ಲ. ಒಂದು ನೀರು ಕುಡಿಬೇಕಾದ್ರೂ ಅಷ್ಟು ತ್ರಾಸು ಪಟ್ಟು ಕುಡಿತಿದ್ದ. ಒಂದು ಎರಡು ದಿನ ಅಂತೂ ನೀರು, ಒಂದು ಹನಿ ನೀರು ಕುಡಿಲಾರ್ದೆ ಎದ್ದು ನಿಂತು ಇಡೀ ದಿನ ರಾತ್ರಿ ಬೆಳಗ್ಗೆ ಇಡೀ ದಿನ ರಾತ್ರಿ ಬರೀ ಎದ್ದು ನಿಂತು ಉಸಿರಾಡ್ಸೋದು. ಕೂತ್ನಂತಂದ್ರೆ ಅದೇನು ತ್ರಾಸು ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಹೇಳ್ಕೊಳಕ್ಕೆ ಆಗ್ತಿದ್ದಿದ್ದಿಲ್ಲ. ಅವ್ರ ಮನೆಯೊಳಗೂ ಎಷ್ಟೆಲ್ಲ ತೋರಿಸಿದ್ರು ಅವನ್ನ, ಇಂಥ ಡಾಕ್ಟ್ರಿಗೆ ತೋರಿಸಿಲ್ಲ ಅನ್ನಂಗಿಲ್ಲ. ಎಲ್ಲರಿಗೂ ಕರೆದು ತೋರಿಸಿದ್ರು. ಅವ್ರ ಕಡೆ ಇಂತ್ರ ಕಡಿಮೆ ಆಗುತ್ತೇನೋ, ಇವ್ರ ಕಡೆ ಇಂತ್ರ ಕಡಿಮೆ ಆಗುತ್ತೇನೋ. ನಾವು ನಮ್ಗೆ ಏನೇನು ತಿಳಿತದ ದೇವ್ರ ಅಂಗಾರ ಹಚ್ಚೋದು ಮತ್ತು ಕುಂಕುಮ ಹಚ್ಚೋದು ಎಲ್ಲ ಮಾಡಿದ್ವಿ. ಆಂಟಿ ಇದು ಮಾಡಿರಿ ಅದನ್ನು ಮಾಡಿರಿ ಅಂತ ಹೇಳಿದ್ವಿ. ಅವರು ಎಲ್ಲ ಬ್ಯಾಸರ ಇರ್ಲಾರ್ದೆ ಎಲ್ಲ ಮಾಡ್ತಿದ್ರು. ಅನ್ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಒಂದೇನೂ ಇರ್ಲಾರ್ದ ನೀ ಒಂದು ಹನಿ ನೀರು ಇರ್ಲಾರ್ದನ ಎದ್ದು ನಿಂತು ಉಸಿರಾಡ್ಸೋದು. ಇಡೀ ದಿನ ರಾತ್ರಿ ಎದ್ದು ನಿಂತು ಉಸಿರಾಡಿಸ್ತಿದ್ದಂತ. ನಮಗೆ ನೋಡ್ಲಿಕ್ಕೆ ಆಗ್ತಿದ್ದಿದ್ದಿಲ್ಲ. ಗುಡ್ಡು ಯಾಕೋ ಹಿಂಗ್ಯಾಕೆ ಮಾಡ್ಲಿಕತ್ತಿ ಅಂತ ಅನ್ನತ್ಲೇನ ಅದಕ್ಕೂ ಮೂಕ ಪ್ರಾಣಿ ಏನು ಹೇಳಕ್ಕೆ ಆಗ್ತಿದ್ದಿದ್ದಿಲ್ಲ ಏನಿಲ್ಲ. ಆ ಲಾಸ್ಟ್ ಲಾಸ್ಟಕ್ಕೆ ಅದು ಸಾಯೋದು ಮುಂಜಾನೆ ಅದ ಅಂತಂದ್ರೆ ಒಂದು ತಾಸು ಏನೋ ರಾತ್ರಿ ಹಿಂದಿನ ದಿನ ಇದು ಕಾಲಿಂದು ಹಿಂದಿನ ಕಾಲಿನ ಸ್ವಾಧೀನ ಕಳ್ಕೊಂತ್ರಿ. ಅದಾದಮೇಲೆ ರಾತ್ರಿ ಆಯ್ತು, ಅಲ್ಲ ರಾತ್ರಿ ಎಲ್ಲ ಮುಂಜಾನೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನೆಕ್ಸ್ಟ್ ತೋರಿಸ್ಕೊಂಬಂದರು. ಅವ್ರೇನು ಹೈ ಡೋಸ್ ಕೊಟ್ಟಿದ್ರು ಏನೋ ಗೊತ್ತಿಲ್ಲ. ಬಂದವನ ಅವ್ರ ಆಂಟಿ ಕಡೆ ನಿಂತು ವಾಮಿಟ್ ಬ್ಲಡ್ ವಾಮಿಟ್ ಮಾಡಿಕೊಂಡು ತೀರ್ಕೊಂಡು ಬಿಟ್ಟಾರಿ. ಹಿಂಗೆ ಹೇಳ್ತೀನಿ ಅಂತಂದು ನಾ ಕನಸು ಮನಸ್ಸಿನಾಗ ಅಂದ್ಕೊಂಡಿದ್ದಿದ್ದಿಲ್ಲ. ಇನ್ನೊಂದು ತಿಂಗಳಾಗಿತ್ತಂತಂದ್ರೆ ಇನ್ನೊಂದು ತಿಂಗಳಾಗಿತ್ತಂತಂದ್ರೆ ಬರ್ತಡೇ ಬರ್ತಿತ್ತು ಅವಂದು. ಅವರು ಆಂಟಿ ಹಿಂಗೆ ಮಾಡು ನಮ್ಮ ಗುಡ್ಡನ ಬರ್ತಡೇ ಹಂಗೆ ಮಾಡೋಣ ಅಂತಂತಂದಿದ್ರು. ಆದ್ರೆ ನೋಡ್ಬೋದು ನೀವು, ಹಿಂಗೆ ನಿಂತು ಇಡೀ ದಿನ ರಾತ್ರಿ ಹಿಂಗೆ ನಿಂತು ಉಸಿರಾಡಿಸ್ತಿದ್ನಂತ. ಅದು ಏನು ತ್ರಾಸಾಗಿತ್ತೋ ಏನೋ ಗೊತ್ತಿಲ್ಲ ಅವನಿಗೆ. ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಭಾಳ ತ್ರಾಸು ಪಟ್ಕೊಂಡು ತೀರ್ಕೊಂಡ ರೀ. ಅವನಿಗೆ ಏನು ಏನು ಹೇಳ್ಬೇಕಂತ ಅನ್ನೋದು ಗೊತ್ತಾಗತ್ತಿಲ್ಲ ಈ ವಿಡಿಯೋದಾಗ. ನನಗೆ ಕಣ್ಣಾಗ ನೀರು ಬರ್ಲಿಕತ್ತದ ಅವ್ನು ನೋಡಿದ್ರೆ. ಅಷ್ಟು ತ್ರಾಸು ಪಟ್ಕೊಂಡು ಸತ್ತ. ಅವನ್ನ ಈ ಸ್ಥಿತಿ ಒಳಗೆ ನೋಡ್ತೀವಿ ಅಂತಂದು ಒಟ್ಟು ಅಂದ್ಕೊಂಡಿದ್ದಿದ್ದಿಲ್ಲ. ಹಿಂಗೆ ಆಗತ್ತಂತನೂ ನಾವು ಕನಸು ಮನಸ್ಸು ಒಳಗೆ ಅಂದ್ಕೊಂಡಿದ್ದಿದ್ದಿಲ್ಲ. ಅವ್ರ ಆಂಟಿ ಅವ್ನ ಸಂಬಂಧ ಅಂತಂತಂದು ದೀಪಾವಳಿಗೆ ಅವ ಇದು ಮಾಡಬಾರ್ದಂತಂದು ಅವನ ಸಂಬಂಧ ಅಂತ ಪೆಡಿಗ್ರಿ, ಕ್ಯಾಲ್ಸಿಯಂ ಬೋನ್ಸು, ಅವು ಡಾಗ್ಸ್ ಫುಡ್ ಎಲ್ಲ ತಂದಿಟ್ಟಿದ್ರಂತ. ಅವ ಮೂರು ದಿವಸ ಕಷ್ಟಪಟ್ಟಿದ್ದು ನೋಡಿದ್ರೆ ಯಾವ ಕ್ರೂರ ಪ್ರಾಣಿಗೂ ಇಂಥ ಇದು ಬರಬಾರ್ದು ರೀ.
ಈಗೇನು ನೋಡ್ಲಿಕತ್ತೀರಲ್ರಿ, ಇದ ಒಂದು ಲಾಸ್ಟ್ ವಿಡಿಯೋ. ಸಾಯು ಹಿಂದಿನ ದಿನ ನಮ್ಮ ಪಪ್ಪನ ಗಾಡಿ ಮೇಲೆ ಕೂತ್ ಬಂದಿದ್ದ. ಅದೇನೋ ಗೊತ್ತಿಲ್ಲ ಅವನಿಗೆ. ಒಟ್ಟು ಗಾಡಿ ಮೇಲೆ ಅಡ್ಡಾಡೋದು ಅಂತಂದ್ರೆ ಭಾಳ ಇಷ್ಟ ಆಗ್ತಿತ್ತು. ಲಾಸ್ಟ್ ದಿನ ಅವನಿಗೆ ಭಾಳ ಅಂದ್ರೆ ಭಾಳ ಶಕ್ತಿ ಇದಾಗಿತ್ತು. ಆದ್ರೆ ಬಾ ಗುಡ್ಡು ಬಾ ಗುಡ್ಡು ಅನ್ನಂತಲೇ ಏನೋ ಹತ್ತಿ ಕೂತ. ಹೊಳ್ಳಿ ಲಾಸ್ಟ್ ಇಳಿಬೇಕಾದ್ರೆ ಭಾಳ ತ್ರಾಸು ಪಟ್ಕೊಂಡ. ಲಾಸ್ಟ್ ಇಳಿಬೇಕಾದ್ರೆ ಭಾಳ ತ್ರಾಸು ಪಟ್ಕೊಂಡು ಅದು ಇಳ್ದ. ಆದರೆ ಇನ್ನೊಂದು ಸಲ ಕ ಹೋಗ್ಬೇಕಂತ ಅನ್ಸಿತ್ತು ಅವನಿಗೆ. ಆದ್ರೆ ಅವ್ನಿಗೆ ಹೊಟ್ಟೆ ಒಳಗೆ ಒಂದು ಏನಿಲ್ಲಲ್ಲ, ಎದ್ದು ನಿಂದ್ರು ಅಷ್ಟು ಇದೂ ಇದ್ದಿದ್ದಿಲ್ಲ. ಹೀಗಾಗಿ ಅದು ಲಾಸ್ಟ್ ಅವಂದು ಗಾಡಿ ಮೇಲೆ ಹೋಗಿದ್ದು. ಅವ ಇಲ್ಲ ಅಂತ ಹೇಳಿಕ್ಕೆ ಭಾಳ ಒಂಥರ ಮನಸ್ಸು ತುಂಬಿ ಬರ್ತದೆ ರೀ.
ಸಾಗರದ ಅಲೆಗೂ ದಣಿವು, ಪರ್ವತಕ್ಕೂ ಬೀಳೋ ಭಯವು, ಮಳೆಯ ಹನಿಗೂ ಬಂತು ನೋಡುದ, ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡವೆಂದು ರೆಕ್ಕೆಗಳ ಮುರಿದುಕೊಂಡು.
ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ. ಬೆಂಕಿ ಮಳೆಗೆ ಬಂದ ಮೇಲೆ ಹೂವು ಹೇಗೆ ತಾನೆ ಕಾಣಬೇಕು ನಗುವು.